Gaza ಬಗ್ಗೆ ಮೌನ ವಹಿಸಿದ್ದರಿಂದ ಚುನಾವಣೆಯಲ್ಲಿ ಸೋತ ಡೆಮೊಕ್ರಾಟ್ಗಳು ತಮ್ಮ ತಪ್ಪು ಸರಿಪಡಿಸಿಕೊಳ್ಳೋಕೆ ಸಿದ್ಧರಿದ್ದಾರಾ? ಡೆಮೊಕ್ರೆಟಿಕ್ ಪಕ್ಷ ತನ್ನ ಸೋಲಿನಿಂದ ಪಾಠ ಕಲಿಯೋಕೆ ನಿರಾಕರಿಸ್ತಾ ಇದೆಯಾ? ಡೆಮೊಕ್ರೆಟಿಕ್ ಪಕ್ಷ ಕಳೆದ ಚುನಾವಣೆಯಲ್ಲಿ ಬಹಳ ಕೆಟ್ಟ ಸೋಲನ್ನ ಕಾಣ್ತು. ಐತಿಹಾಸಿಕವಾಗಿ ಇದು ಅತಿದೊಡ್ಡ ಸೋಲುಗಳಲ್ಲಿ ಒಂದಾಗಿದೆ. ಡೊನಾಲ್ಡ್ ಟ್ರಂಪ್ ಕಮಲಾ ಹ್ಯಾರಿಸ್ ಅವರನ್ನ ಸಂಪೂರ್ಣವಾಗಿ ಸೋಲಿಸಿದ್ರು. ಅಂತಹ ಭಾರೀ ಸೋಲಿನ ನಂತರ ಅದು ಎಲ್ಲ 7 ಸ್ವಿಂಗ್ ರಾಜ್ಯಗಳನ್ನ ಕಳ್ಕೊಳ್ತು, ಸೆನೆಟ್ನಲ್ಲಿ ಪ್ರಾಬಲ್ಯ ಕಳ್ಕೊಳ್ತು. ಇಷ್ಟಾದರೂ ಡೆಮೊಕ್ರೆಟಿಕ್ ಪಕ್ಷ ತನ್ನ ಸೋಲಿನಿಂದ ಕಲಿಯೋಕೆ ನಿರಾಕರಿಸ್ತಾ ಇದೆ. ಡೆಮೊಕ್ರೆಟಿಕ್ ಪಕ್ಷ ಒಂದಲ್ಲ ಹಲವಾರು ಆಂತರಿಕ ಸಮೀಕ್ಷೆಗಳನ್ನ ನಡೆಸಿದ್ದರೂ ಅದು ಸತ್ಯವನ್ನು ಒಪ್ಕೊಳ್ಳೋಕೆ ನಿರಾಕರಿಸ್ತಾ ಹಿತವಾದ ಮಾತುಗಳ ಸಮೀಕ್ಷೆಯನ್ನಷ್ಟೇ ಒಪ್ಕೊಳ್ತಿದೆ ಅಂತ ಹೇಳಲಾಗ್ತಿದೆ. Welcome ಎಂಬ ಸಲಹಾ ಸಂಸ್ಥೆ ಡೆಮೊಕ್ರೆಟಿಕ್ ಪಕ್ಷದ ಸೋಲಿಗೆ ಕಾರಣಗಳನ್ನ ಹೇಳಿತಾದ್ರೂ ಗಮನಾರ್ಹ ಕಾರಣಗಳನ್ನ ಉಲ್ಲೇಖಿಸಲಿಲ್ಲ. ಅದನ್ನ ಟೀಕಿಸಿದ ರೂಟ್ಸ್ ಆಕ್ಷನ್ ಎಂಬ ಮತ್ತೊಂದು ಸಂಸ್ಥೆಯ ಸಮೀಕ್ಷೆ ಹಿಂದಿನ ಚುನಾವಣೆಯಲ್ಲಿ ಟ್ರಂಪ್ ಗೆಲುವಿನ ನಂತರ ಡೆಮೊಕ್ರೆಟಿಕ್ ಪಕ್ಷ ಏನನ್ನೂ ಕಲ್ತಿಲ್ಲ ಅಂತ ಹೇಳ್ತು. ಕಳೆದ ಚುನಾವಣಾ ಸೋಲಿನ ಸಮಯದಲ್ಲಿ ಗುರುತಿಸಲಾದ ತಪ್ಪುಗಳನ್ನೇ ಅದು ಮರಳಿ ಮಾಡಿದೆ ಅಂತ ಸಮೀಕ್ಷೆ ಹೇಳ್ತು. ಮುಖ್ಯವಾಗಿ ಡೆಮೊಕ್ರೆಟಿಕ್ ಪಕ್ಷ ತನ್ನ ಪ್ರಮುಖ ಮತದಾರರ ಹಿತಾಸಕ್ತಿಗಳನ್ನ ಮರೆತು ಶ್ರೀಮಂತರ ಹಿತಾಸಕ್ತಿಗಳ ಮೇಲೆ ಹೆಚ್ಚು ಗಮನ ಹರಿಸಿದೆ. ಗಾಜಾದಲ್ಲಿ ಇಸ್ರೇಲ್ನ ನರಮೇಧವನ್ನ ಅದು ಬೆಂಬಲಿಸಿದ ರೀತಿ ಅಥವಾ ಬಿಡೆನ್ ಆಡಳಿತ ಮತ್ತು ನಂತರ ಕಮಲಾ ಹ್ಯಾರಿಸ್ ಅದರ ವಿರುದ್ಧ ಮಾತನಾಡೋಕೆ ನಿರಾಕರಿಸಿದ ರೀತಿ ಸೋಲಿಗೆ ದೊಡ್ಡ ಕಾರಣಗಳು ಅಂತ ಆ ಸಮೀಕ್ಷೆ ಉಲ್ಲೇಖಿಸಿದೆ. ಡೆಮೊಕ್ರೆಟಿಕ್ ಪಕ್ಷ ಬ್ಲೂ ಕಾಲರ್ ಕಾರ್ಮಿಕರ ಪಕ್ಷವಾಗಿ ಉಳಿಯದೆ, ಕಾರ್ಮಿಕರ ಹಿತಾಸಕ್ತಿ ಪೂರೈಸುವ ಪಕ್ಷವಾಗಿ ಉಳಿಯದೆ ಶ್ರೀಮಂತರ ಹಿತಾಸಕ್ತಿಗಳನ್ನ ಪೂರೈಸ್ತಿದೆ ಅಂತ ಅದು ಹೇಳ್ತು. ಅದಕ್ಕಾಗಿಯೇ ಬ್ಲೂ ಕಾಲರ್ ವರ್ಗ ಮತ್ತು ಬಡ ಜನ ದೂರವಾಗಿದ್ದಾರೆ. ಈ ಬಾರಿ ಬ್ಲೂ ಕಾಲರ್ ಮತದಾರರಲ್ಲಿ ಟ್ರಂಪ್ 54% ಮತಗಳನ್ನ ಗಳಿಸಿದ್ರೆ ಡೆಮೊಕ್ರೆಟಿಕ್ ಪಕ್ಷ 44% ಪಡೆದಿದೆ ಅನ್ನೋದನ್ನ ಸಮೀಕ್ಷೆ ಉಲ್ಲೇಖಿಸಿದೆ. ಟ್ರಂಪ್ ಮೊದಲ ಗೆಲುವಿನಲ್ಲೂ ಕಾರ್ಮಿಕರ ಮತ ಪಡೆಯುವಲ್ಲಿ ಅವರು ಮುಂದಿದ್ರು. ಅಂದ್ರೆ ಕಾರ್ಮಿಕ ವರ್ಗ ಡೆಮೊಕ್ರೆಟಿಕ್ ಪಕ್ಷ ತಮ್ಮ ಹಿತಾಸಕ್ತಿಗಳ ಪರವಾಗಿಲ್ಲ, ತಮಗಾಗಿ ಏನೂ ಮಾಡೋದಿಲ್ಲ ಅಂತ ತಿಳಿತಿದ್ದಾರೆ. ರಿಪಬ್ಲಿಕನ್ನರು ಕೂಡ ಅವರಿಗಾಗಿ ಏನೂ ಮಾಡೋದಿಲ್ಲ, ಆದ್ರೂ ಕನಿಷ್ಠ ಮಾತಲ್ಲಾದ್ರೂ ಅವರು ಕಾರ್ಮಿಕರ ಪರ ಇರುವಂತೆ ತೋರಿಸ್ಕೊಳ್ತಿದ್ದಾರೆ. ಅಕ್ರಮ ವಲಸಿಗರನ್ನ ಹೊರಗೆ ಹಾಕಿದ್ರೆ ತಮ್ಮ ಪರಿಸ್ಥಿತಿ ಸುಧಾರಿಸಬಹುದು ಅನ್ನೋ ಭ್ರಮೆಗೂ ಅವರೆಲ್ಲ ಒಳಗಾಗುವ ಹಾಗೆ ಮಾಡಲಾಗಿದೆ. ಆದರೆ ಡೆಮೊಕ್ರಾಟ್ಗಳು ಬಾಯಿ ಮಾತಲ್ಲೂ ಕೂಡ ಕಾರ್ಮಿಕ ವಿರೋಧಿ ನಿಲುವನ್ನ ತೋರಿಸಿದ್ರು. ಅದಕ್ಕಾಗಿಯೇ ಅವರು ತಮ್ಮ ಪ್ರಾಥಮಿಕ ಮತದಾರರ ನೆಲೆಯನ್ನ ಕಳ್ಕೊಂಡ್ರು. ಇದಲ್ಲದೆ ಊಬರ್ನ ಹಿರಿಯ ಕಾರ್ಯನಿರ್ವಾಹಕ ಟೋನಿ ವೆಸ್ಟ್ ಮತ್ತು ಬಿಲೇನಿಯರ್ ಮಾರ್ಕ್ ಕ್ಯೂಬನ್ ಕಮಲಾ ಹ್ಯಾರಿಸ್ ಅವರ ಪ್ರಮುಖ ಸಲಹೆಗಾರರಾಗಿ ಆರ್ಥಿಕ ವಿಷಯಗಳ ಬಗ್ಗೆ ಎಲ್ಲಾ ಸಲಹೆಗಳನ್ನ ನೀಡಿದ್ರು. ಅವರು ಸ್ವತಃ ಬಿಲೇನಿಯರ್ ವರ್ಗದವರಾಗಿರುವಾಗ ಬಡವರ ಬಗ್ಗೆ ಮಾತನಾಡೋದಿಲ್ಲ ಅನ್ನೋದು ಸ್ಪಷ್ಟವಾಗಿದೆ. ಅದು ಡೆಮೊಕ್ರೆಟಿಕ್ ಪಕ್ಷದ ಸೋಲಿಗೆ ಪ್ರಮುಖ ಕಾರಣ ಆಯಿತು. ಡೆಮೊಕ್ರೆಟಿಕ್ ಪಕ್ಷ ಕಾರ್ಮಿಕ ವರ್ಗದ ವಿರುದ್ಧ ಹೋದದ್ದು ಮತ್ತು ಇಸ್ರೇಲ್ ಅನ್ನ ಬೆಂಬಲಿಸ್ತಾ ಗಾಜಾದ ನರಮೇಧವನ್ನ ಖಂಡಿಸದೇ ಇದ್ದಿದ್ದು ಅದರ ಸೋಲನ್ನ ಬರೀತು. ಡೇಟಾವನ್ನ ವಿಶ್ಲೇಷಿಸಿದ ನಂತರ ಸಮೀಕ್ಷೆ ಇದನ್ನ ಹೇಳ್ತಿದೆ. ಈ ಎರಡು ಕಾರಣಗಳಿಗಾಗಿನೇ ಡೆಮೊಕ್ರೆಟಿಕ್ ಪಕ್ಷದ ಪ್ರಮುಖ ಮತದಾರರು ಮನೆಗಳಿಂದ ಹೊರಬರಲಿಲ್ಲ, ಅವರು ಅಸಮಾಧಾನಗೊಂಡಿದ್ರು, ತಮ್ಮದೇ ಪಕ್ಷವನ್ನ ದ್ವೇಷಿಸ್ತಾ ಇದ್ರು. 2026ರಲ್ಲಿ ಮಧ್ಯಂತರ ಚುನಾವಣೆಗಳು ನಡೆಯಲಿವೆ. ಹಲವಾರು ಕಾಂಗ್ರೆಸ್ ಮತ್ತು ಸೆನೆಟ್ ಸ್ಥಾನಗಳಿಗಾಗಿ ಚುನಾವಣೆಗಳು ನಡೆಯುತ್ತೆ. ಡೆಮೊಕ್ರಾಟ್ಗಳಿಗೆ ಒಂದು ದೊಡ್ಡ ಅವಕಾಶ ಇದೆ. ಈ ಯಾವುದೇ ಸ್ಥಾನಗಳಲ್ಲಿ ಅವರು ಬಹುಮತವನ್ನ ಗಳಿಸಿದ್ರೆ ಡೊನಾಲ್ಡ್ ಟ್ರಂಪ್ ಮುಂದಿನ 2 ವರ್ಷಗಳ ಕಾಲ ಅಸಹಾಯಕರಾಗ್ತಾರೆ. ಅವರು ತಮಗೆ ಕಂಡಂತೆ ನೀತಿಗಳನ್ನ ಅಂಗೀಕರಿಸಲು ಸಾಧ್ಯವಾಗೋದಿಲ್ಲ. ಡೆಮೊಕ್ರಾಟಿಕ್ ಪಕ್ಷ ಒಗ್ಗಟ್ಟಿನಿಂದ ಹೋರಾಡಿದ್ರೆ ಅದು ಡೊನಾಲ್ಡ್ ಟ್ರಂಪ್ ಯಾವುದೇ ಅಪಾಯಕಾರಿ ಹೆಜ್ಜೆ ಇಡೋದನ್ನ ತಡಿಬಹುದು. ಆದರೆ ಡೆಮೊಕ್ರಾಟಿಕ್ ಪಕ್ಷ ಈ ಐತಿಹಾಸಿಕ ಅವಕಾಶವನ್ನ ಬಳಸ್ಕೊಳ್ಳುತ್ತಾ ಅನ್ನೋದೇ ಪ್ರಶ್ನೆ. ಈ ಹಂತದಲ್ಲಿ ಅದು ಸಮೀಕ್ಷೆಗಳು ನೀಡ್ತಿರುವ ಸಲಹೆಗಳನ್ನ ಗಂಭೀರವಾಗಿ ತೆಗೆದುಕೊಳ್ಳುತ್ತಾ? ಕ್ವಿನ್ಪ್ಯಾಕ್ ಸಮೀಕ್ಷೆ ಮತ್ತು ಗ್ಯಾಲಪ್ ಸಮೀಕ್ಷೆ ಎರಡೂ ಬಹಳ ದೊಡ್ಡ ಸಮೀಕ್ಷೆಗಳು. ಅವುಗಳ ಪ್ರಕಾರ ಟ್ರಂಪ್ ಅವರ ಗ್ರಾಫ್ ಕುಸಿತಾ ಇದೆ. ಅವರನ್ನ ಒಪ್ಪೋರ ಪ್ರಮಾಣ ಒಂದರಲ್ಲಿ 36% ಮತ್ತು ಇನ್ನೊಂದರಲ್ಲಿ 33%ರಷ್ಟಿದೆ. ಆದರೆ ಆಘಾತಕಾರಿ ಅಂತಂದ್ರೆ ಅವರಿಗಿಂತ ಕೆಟ್ಟ ಸ್ಥಿತಿಯಲ್ಲಿ ಡೆಮೊಕ್ರಾಟಿಕ್ ಪಕ್ಷ ಇದೆ. ಕ್ವೀನ್ಪ್ಯಾಕ್ ಸಮೀಕ್ಷೆ ಪ್ರಕಾರ ಡೆಮೊಕ್ರಾಟಿಕ್ ಅನ್ನ ಒಪ್ಪೋರ ಪ್ರಮಾಣ 18% ಮಾತ್ರ. 82% ಜನ ಡೆಮೊಕ್ರಾಟಿಕ್ ವಿರುದ್ಧ ಇದ್ದಾರೆ. ಕಳೆದೆರಡು ದಶಕಗಳಲ್ಲಿ ಒಂದು ಪಕ್ಷಕ್ಕೆ ಇದು ಅತ್ಯಂತ ಕಡಿಮೆ ಮಟ್ಟದ ಬೆಂಬಲ ಅಂತ ಹೇಳಲಾಗ್ತಿದೆ. ಇನ್ನು ಗ್ಯಾಲಪ್ ಅವರ ಸಮೀಕ್ಷೆ ಪ್ರಕಾರ ಡೆಮೊಕ್ರಾಟಿಕ್ ಪಕ್ಷ ಒಪ್ಪೋರ ಪ್ರಮಾಣ 28%ರಷ್ಟಿದೆ. ಇದು ಕೂಡ ಐತಿಹಾಸಿಕವಾಗಿ ಕಡಿಮೆಯಾಗಿದೆ. ಈಗ ನಡೆಯುವ ಯಾವುದೇ ಪ್ರಾಥಮಿಕ ಚುನಾವಣೆಗಳಲ್ಲಿ ಯಹೂದಿ ಲಾಬಿಯಿಂದ ಹಣ ಪಡೆಯೋರು ಅಥವಾ ಇಸ್ರೇಲ್ನ ಹಕ್ಕುಗಳಿಗಾಗಿ ಪ್ರತಿಪಾದನೆ ಮಾಡೋರು ಹೆಚ್ಚಿನ ಸಂಖ್ಯೆಯಲ್ಲಿ ಸೋಲ್ತಾರೆ. ಯಾಕಂದ್ರೆ ಒಂದರ ಬೆನ್ನಲ್ಲೊಂದು ಸಮೀಕ್ಷೆಗಳು ಡೆಮೊಕ್ರಾಟಿಕ್ ಪಕ್ಷದ ಮತದಾರರು ಇಸ್ರೇಲ್ ವಿರುದ್ಧ ಸಂಪೂರ್ಣವಾಗಿ ತಿರುಗಿದ್ದಾರೆ ಅನ್ನೋದನ್ನ ತೋರಿಸುತ್ತೆ. ಇಸ್ರೇಲ್ ಪರ ಗುಂಪುಗಳಿಂದ ಹಣ ಪಡೆಯುವ ಕಾರ್ಪೊರೇಟ್ ಅಭ್ಯರ್ಥಿಗಳ ಬದಲಿಗೆ ಪ್ರಗತಿಪರ ಮೌಲ್ಯಗಳನ್ನ ಹೊಂದಿರುವ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಬೇಕು ಅಂತ ಅವರು ನಂಬ್ತಾರೆ. ಈಗಾಗಲೇ ನ್ಯೂಯಾರ್ಕ್ ಮತ್ತು ಸಿಯಾಟಲ್ನಲ್ಲಿ ನೋಡಿದಂತೆ ಆ ಅಭ್ಯರ್ಥಿಗಳು ಗೆಲ್ತಾನೆ ಇರ್ತಾರೆ. ಇಡೀ Gaza ಯುದ್ಧ ಈಗ ಬಿಸಿ ವಿಷಯವಾಗಿದೆ. ಒಂದ್ ರೀತಿಯಲ್ಲಿ ಇದು ದಿಕ್ಸೂಚಿಯಾಗಿ ಮಾರ್ಪಟ್ಟಿದೆ. ಮತದಾರರು ಈಗ ಗಾಜಾದ ಬಗ್ಗೆ ತಮ್ಮ ಪಕ್ಷದ ನಿಲುವನ್ನ ನಿರ್ಧರಿಸ್ತಾ ಇದ್ದಾರೆ. ಇದು ಈಗ ಅಮೆರಿಕದ ರಾಜಕೀಯದಲ್ಲಿ ಹೊಸ ಬದಲಾವಣೆಗಳಿಗೆ ದಾರಿ ಮಾಡಿಕೊಡತ್ತಾ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.